Hello guys, welcome back to my channel PARAMAYO. ಇವತ್ತು ನಾವು ವಿಡಿಯೋ ಮಾಡ್ತಿರೋದು ಸೈಕಲ್ಗಳ ಬಗ್ಗೆ. ನಾವು ಸೈಕಲ್ ತಗೊಂಡು 2-3 ತಿಂಗಳಾಯಿತು. ಆದರೆ ಏನು ಮಾಡ್ತೀರಾ, ನನಗೆ ಸೈಕಲ್ ಓಡ್ಸೋಕ್ಕೆ ಬರ್ತಿಲ್ಲ. ಅದಕ್ಕೆ ಇವತ್ತು ನನ್ನನ್ನು ಟೀಚ್ ಮಾಡೋಕ್ಕೆ ನನ್ನ ತಮ್ಮ ಬರ್ತಾ ಇದ್ದಾನೆ, ಯೋಜಿತ್. ಸೊ ಇವನೊಟ್ಟಿಗೆ ನಾನು ಇವತ್ತು ಸೈಕಲ್ ಕಲಿಯೋಕೆ ಹೊರಟಿದ್ದೀನಿ. ನಮ್ಮ ಟೀಚರು, ನಮ್ಮ ಕ್ಯಾಮ್ರಾಮ್ಯಾನು ಎಲ್ಲ ಇವರೇ, ಮಿಸ್ಟರ್ ಯೋಜಿತ್ ಎಂ. ಹಾಂ, ಟೇಕ್ it. So ಇವತ್ತು ಇದು ನನ್ನ ಸೈಕಲ್, ಈ ಸೈಕಲ್, ಸಾರಿ, ಇದು ನನ್ನ ತಮ್ಮನ ಸೈಕಲ್, ಯೋಜಿತ್ ಸೈಕಲು. ಇದು ಟ್ರೈನಿಂಗ್ ವೀಲ್ಸ್ ಎಲ್ಲ ಇರುತ್ತೆ. ಇದು ಕಂಪನಿ ಬಂದ್ಬಿಟ್ಟು ಅಂಬಿಕಾ ಅಂತ, ಅಂಬಿಕಾ ಕಂಪನಿ ಇದು, ಅಂಬಿಕಾ ಬಾಕ್ಸರ್ ಕಂಪನಿ ಇದು, ಬಾಕ್ಸರ್ ಬ್ರ್ಯಾಂಡು ಅಂಬಿಕಾ ಕಂಪನಿ ಇದು. ನೆಕ್ಸ್ಟ್ ನಂದು ಬಂದರೆ ನಂದು ಸೇಮ್ ಕಂಪ್ನಿ, ಅಂಬಿಕಾ ಕಂಪನಿ, ಆದರೆ ನಂದು ಡಿಫೆಂಡರ್ ಬ್ರ್ಯಾಂಡು. ಓಕೆ, ಅವನು ಅಂಬಿಕಾ ಬಾಕ್ಸರ್, ನಂದು ಅಂಬಿಕಾ ಡಿಫೆಂಡರ್. ಸೊ ಇದನ್ನು ನಾನು ಇವತ್ತು ತುಳಿಯೋಕೆ ಹೊರಟಿದ್ದೀನಿ. No training wheel, no supporting wheel, nothing. I should pedal with an balance. So first ನಮ್ಮ ಟೀಚರ್ ಯೋಜಿತ್ ಅವರು ಹೆಂಗೆ ತುಳಿತಾರೆ ನೋಡುವ, ತುಡೀರಿ. ಅವ್ರಿಗೆ ಹತ್ತಕ್ಕೊಂಚೂರು ಕಷ್ಟ. ಓಕೆ. ಓಕೆ ಯೋಜಿತ್ ಸರ್, ನಿಮಗೆ ಒಂದು ಪ್ರಶ್ನೆ. ಈ ಸೈಕಲನ್ನು ಹೆಂಗೆ ಪೆಡಲ್ ಮಾಡ್ತಿದ್ದೀರಾ?
ಈ ನೀವು ನಮಗೆ ಸಪೋರ್ಟ್ ಮಾಡ್ತೀವಿ.
ಹೌದು, ಓಕೆ.
ಅದು ನಾವೇನು ಮಾಡಿ
ಪೆಡಲ್ ಮಾಡೋದಷ್ಟೇ. ಓಕೆ ಸರ್.
ಇದು ಇನ್ನೊಮ್ಮೆ ಆಮೇಲೆ ಇನ್ನೊಮ್ಮೆ ಅದೇ ತಟ್ಟಿನೇ ಮಾಡ್ಕೊಂಡು ಹೋಗೋದು.
ಹಾಂ ಹಾಂ, ಓಕೆ, ತೋರಿಸಿ. ಓಕೆ, ರಿವರ್ಸ್ ಹಾಕೋತಾ ಇದ್ದಾರೆ sir. Done done done. Okay, ಆ ಥರ back forth back forth pedal ಮಾಡ್ಕೊಂಡು ಹೋಗ್ಬೇಕು. ಡನ್. ಓಕೆ ಸರ್, ನಂದನ್ ನಮಗೆ ಟೀಚ್ ಮಾಡಿ ಬರ್ರಿ ಸರ್.
ಹಾಂ ಹಾಂ, ಅವನು.
ಓಕೆ, ಬನ್ನಿ ಸರ್.
ಅಯ್ಯಪ್ಪ.
Okay, time for me to pedal my cycle. ಹತ್ತದು ಇಳಿಯೋದು ಆಲ್ರೆಡಿ ಸಖತ್ತಾಗಿ ಕಲ್ತ್ಬಿಟ್ಟಿದ್ದೀನಿ. ಒಂದೇ ಒಂದು ಬ್ಯಾಲೆನ್ಸ್ ಪೆಡಲ್ ಮಾಡಕ್ ಬರಲ್ಲ ಅಷ್ಟೇ.
ಹೌದಾ? ನಾವು ಸ್ವಲ್ಪ ಬನ್ನಿ.
ಇಲ್ಲ ನೋಡಿ ಸರ್, ನಾನು ಪೆಡಲ್ ಮಾಡಕ್ ಹೋದ್ರೆ ಹಿಂಗಾಗುತ್ತೆ ಬ್ಯಾಲೆನ್ಸೇ ಬರಲ್ಲ.
ನೀವು ಹೇಳುತ್ತಾ ನೀವು ಓದ್ತಿವಾಗ ಈ ಪೆನನ್ನು ಜಾಸ್ತಿ ಮಿನ್ನಿಕೊಂಬಾರು.
ಹಾ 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 ಹಾ
ನೀವು ಮತ್ತೆ ಏನು ಮಾಡ್ತೀರೋ ಅಲ್ಲಿ ನೂರು ಮಾತ್ರ ನೋವು ಆರಾಮ್ಸೆ.
ಹಾ. ಸರ್, ಸೈಕಲ್ ಹೋಗ್ತಿದ್ದಿಲ್ಲ.
ನಾವು ಹುಷಾರಾಗ್ತೀವಿ ಸರ್.
ಕೊಡಿ ಸರ್, ನಾವು ಕ್ಯಾಮ್ರಾ ಹಿಡ್ಕೋತೀವಿ, ನೀವು ಸೈಡ್.
ಬೇಡ ಬೇಡ ಸರ್.
ಏ ಪರವಾಗಿಲ್ಲ, ಬನ್ನಿ ಸರ್.
ಆಯಿತು. ಹಾಂ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಪಾಲ್ಗುಣಿ ಎಂ,
ಹಾಂ, ನಿಮ್ಮ
ನಿಮ್ಮ ಸ್ಟೂಡೆಂಟ್.
ನೋಡಿ, ಉನ್ನ ನೋಡಿ, ಇನ್ನೂ ಒಂದು ಸೇತ ಸೂರ್ಯ ನೋಡಿ.
2-3 ತಿಂಗಳಾಯ್ತು ಸೈಕಲ್ ತಗೊಂಡು ಗೈಸ್. ಅಂದ್ರೆ ಬರುತ್ತೆ,
ನೋಡಿ, ಅಲ್ಲೇ ಬಿಡುತ್ತಾರೆ.
ಅಂದ್ರೆ ಪೆಡಲ್ ಮಾಡಕ್ ಬರುತ್ತೆ, ಬ್ಯಾಲೆನ್ಸ್ ಮಾಡಕ್ ಬರ್ತಿಲ್ಲ ಅಷ್ಟೇ ಪ್ರಾಬ್ಲಮ್.
ನೀವು ಚಿಕ್ಕ ಮಕ್ಕಳಲ್ಲಿ ಆಯ್ತು ನೀವು.
ಇಲ್ಲ, ನನ್ನ ವೆಯ್ಟಿಗೆ ಇದೆ ಸೂಟಬಲ್ ಸೈಕಲು. ಸೈಡ್ ಹೋಗಿ ಸರ್, ಆಮೇಲೆ ಗುದ್ಗಿದ್ರೆ ನಮ್ಮ ಸರ್ ಇಂಜುರಿ ಆಗ್ಬಿಡ್ತಾರೆ, ಆಮೇಲೆ ಅವರಿಗೆ ಸೈಕಲ್ ತುಳಿಯಕ್ ಬರಲ್ಲ.
ಏನು ನಾವು ನೀವು ನೋಡಿ, ಹಾಂ, ಅಲ್ಲೇ ಮನೆ. ಹಾಂ, ನೀವು ಹೇಳಿ.
ತುಳಿಯಕ್ ಬರ್ಲಿಲ್ಲ ಅಂದ್ರೂ ಸ್ಟಂಟ್ಗಳಿಗೆ ಏನ್ ಕಡಿಮೆ ಇಲ್ಲ
ಹಾಂ ಹಾಂ ಹಾಂ.
ಅಷ್ಟೇ ಸರ್. ನನಗೆ ಬರೋದು
ಹ್ಞೂ.
ಇಲ್ಲಿ ನೋಡಿ, ನನಗೆ ಏನ್ ಪ್ರಾಬ್ಲಮ್
ಬನ್ನಿ, ಇನ್ನೇನು ಸೂಸನ್ ಮಾತಾಡೋಣ. ಹಾಂ, ಬನ್ನಿ, ಸೂಸನ್ ಏನೋ ಮಾತಾಡೋಣ. ಹ್ಞೂ, ನನ್ನ ಮೇಮನ್ ಅಂತ.
ಸರ್, ಒಂದೇ ಒಂದ್ಸತಿ ಪೆಡಲ್ ಮಾಡ್ಬಿಡ್ತೀನಿ ಸರ್. ನೋಡಿ ಸರ್, ಮುಕ್ಕಾಲ್ ಭಾಗ ಬರ್ತಾ ಇದೆ ಸರ್, ಕಾಲ್ ಭಾಗ ಬರ್ತಿಲ್ಲ, ಏನ್ ಮಾಡೋದು?
ಹಾಂ. ಹಾಂ, ಮಾಡಿ ಸುಮ್ಮನೆ sir.
Side sir, side sir, sir side sir side. ಓಹೋ, ಅಷ್ಟೇ.
ಹಾಂ,
ಹತ್ತದು ಇಳಿಯೋದು ಸಖತ್ ಈಸಿ.
ಹೌದು, ಬನ್ನಿ, ಏನು ಸೂಸನ್ ಮಾತಾಡೋಣ.
ಸದ್ಯಕ್ಕೆ ವಿಡಿಯೋ ಎಂಡ್ ಮಾಡೋ ಸಮಯ ಬಂದಾಗಿದೆ. ನೀವೇ ಎಂಡ್ ಮಾಡಿಬಿಡಿ ಸರ್ ವಿಡಿಯೋನ.
ಓಕೆ ಸ್ನೇಹಿತರೆ, ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಇದೇ ಥರ ಸಿಗ್ತೀನಿ. ಅಲ್ಲಿವರೆಗೂ tata, bye bye from Tumakuru. I am Phalguni.